ಗಾಂಧೀಜಿಯವರು ಸ್ವಾತಂತ್ರ್ಯ ಬಂದಾಗಲೇ ಹೇಳಿದ್ರು, ಗುಡಿ ಕೈಗಾರಿಕೆಗಳನ್ನ ಬೆಳೆಸಿ ಸ್ವದೇಶಿ ಮಂತ್ರ ಜಪಿಸಿ ಅಂತ. ಆದರೆ ಇವಾಗ ಮತ್ತೆ ಈ ಸರ್ಕಾರ ಹೇಳ್ತಾ ಇದೆ, ಕೇಂದ್ರ ರಾಜ್ಯ ಇಬ್ಬರು ಹೇಳ್ತಾ ಇದ್ದಾರೆ ಸ್ವದೇಶಿ ಸ್ವದೇಶಿಯನ್ನ ಅಪ್ಕೊಳ್ಳಿ ಅಂತ. ಗಾಂಧೀಜಿಯವರು ಸ್ಥಾಪಿಸಿರುವಂತಹ ಖಾದಿಗೆ ಯಾವೆಲ್ಲ ಡಿಸ್ಕೌಂಟ್ ಇದಾವೆ ಅಂತ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಶಿವಾನಂದ ಮಠಪತಿ ಅಂತ. ನಾನಿದು ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಫೆಡರೇಷನ್ದ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮದು ಸುಮಾರು 68 ವರ್ಷದಿಂದ ನಡೆದಿರುವಂಥ ಸಂಸ್ಥೆ ಇದು. ಖಾದಿ ಮತ್ತು ಖಾದಿ ಬಾವುಟಗಳನ್ನು ತಯಾರು ಮಾಡ್ತೀವಿ ನಾವು. ISI ಮಾರ್ಕಿಂದ ಎಲ್ಲ ದೇಶದಾದ್ಯಂತ ಎಲ್ಲ ಕಡೆ ಸಪ್ಲೈ ಮಾಡ್ತೀವಿ. ಇದು ಗಾಂಧಿ ಜಯಂತಿ ದಿವಸ ನಮ್ಮದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ರಿಬೇಟ್ ಕೊಡ್ತಾರೆ. ಅದ್ರ ಮೇಲೆ ಈಗ 35% ಡಿಸ್ಕೌಂಟ್ ಕೊಟ್ಟು ನಾವು ಸೇಲ್ ಚಾಲೂ ಮಾಡಿದ್ದೀವಿ. ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಪ್ರತಿ ವರ್ಷವೂ ಗಾಂಧಿ ಜಯಂತಿ ದಿವಸ ಹೆಚ್ಚಿಗೆ ಜನ ಎಲ್ಲ ಬಂದು ಪರ್ಚೇಸ್ ಮಾಡ್ತಾರೆ. ಎಲ್ಲ ಬಟ್ಟೆ ಖಾದಿ, ರೇಷ್ಮೆ, ಉಲ್ಲನ್ ಎಲ್ಲ ಬಟ್ಟೆಗಳ ಮೇಲೆ ಡಿಸ್ಕೌಂಟ್ ಇದೆ. ಮತ್ತು ಗ್ರಾಮೋದ್ಯೋಗ ವಸ್ತುಗಳು ಸಿಗ್ತವೆ ನಮ್ಮಲ್ಲಿ. ಎಲ್ಲ ಸೋಪು, ಕೈಲಿಂದ ಮಾಡಿದಂಥ ಊದುಬತ್ತಿ, ಸೋಪುಗಳು, ಜೇನುತುಪ್ಪ, ಉಳಿದೆಲ್ಲ ಐಟಮ್ಗಳನ್ನ ನಾವಿಲ್ಲಿ ಮಾರಾಟ ಮಾಡ್ತೀವಿ.
ಈ ಸರ್, ಈಗ GST ಇದು ವ್ಯಾಪ್ತಿಗೆ ಬಂದಿದೆಯಾ ಯಾವತ್ತಾದರೂ ಖಾದಿ? ಅಥವಾ ಬಂದಿದ್ದು ಯಾವ್ಯಾವ್ದಕ್ಕೆ ಬಂದಿತ್ತು, ಈಗ ಯಾವ್ದಕ್ಕಿಲ್ಲ, ಯಾವ್ದಕ್ಕಿದೆ?
GST ನಮ್ಮ ಖಾದಿಗೆ, ಖಾದಿ ಬಟ್ಟೆಗೆ ಇಲ್ಲ ಮೇಡಮ್, ಯಾವಾಗಲೂ ಮೊದಲಿಂದನೆಲ್ಲ ಕೈಲಿಂದ ನೂಲುವಂಥ ನೂಲಿಗೆ ಮತ್ತು ಗಾಂಧಿ ಟೋಪಿ ಮತ್ತು ಖಾದಿ ಬಟ್ಟೆ ಕೈಯಿಂದ ನೇಯುವಂಥ ಬಟ್ಟೆಗೆ ಇರಲಿಲ್ಲ.
ಮೊದಲಿಂದಾನೂ ಇಲ್ಲ.
ಓನ್ಲಿ ಇದು ಇತ್ತು ಗ್ರಾಮೋದ್ಯೋಗ ವಸ್ತುಗಳು, ಜೇನುತುಪ್ಪ.
ಎಷ್ಟಿತ್ತು ಗ್ರಾಮೋದ್ಯೋಗ ಎಷ್ಟಿತ್ತು ಸರ್?
ಗ್ರಾಮೋದ್ಯೋಗ ಕೆಲವೊಂದು 18% ಇತ್ತು, ಕೆಲವೊಂದು 12 ಇತ್ತು, ಕೆಲವೊಂದು 5 ಇತ್ತು. ಈಗೆಲ್ಲವೂ 12 ಮತ್ತು 5ದಲ್ಲಿ ಬಂದಿದ್ದಾವೆ. ರೇಟ್ನು ಕಡಿಮೆ ಆಗಿದೆ, ಮಾರಾಟನೂ ಚೆನ್ನಾಗಿದೆ.
ಇನ್ನೂ ಕಡಿಮೆ ಮಾಡಿ ಅಂತ ಸರ್ಕಾರ ಕೇಳಿದ್ದೀರಾ? ಮನವಿ ಏನಾದ್ರು ಕೇಳಿಸಿದ್ದೀರಾ?
ಸರ್ಕಾರ ಅದನ್ನು ಗಮನಕ್ಕೆ ತಂದೀವಿ, ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಕಂಟಿನ್ಯೂಯಸ್ ಆಗಿ ಇದು ಕಡಿಮೆ ಆಗುತ್ತಾ ಹೋಗುತ್ತೆ ಅಂತೇಳಿ ಮೋದಿಜಿಯವರು ನಮ್ಮ ಖಾದಿ ಬಗ್ಗೆ ಪ್ರಚಾರನೂ ಮಾಡ್ತಾ ಇದ್ದಾರೆ ಮತ್ತು ರಾಜ್ಯ ಸರ್ಕಾರದವರು ಖಾದಿ ಬಗ್ಗೆ ಎಲ್ಲರಿಗೂ ಉತ್ತೇಜನ ಕೊಡ್ತಾ ಇದ್ದಾರೆ ಖರೀದಿ ಮಾಡಲಿಕ್ಕೆ. ಗೌರ್ಮೆಂಟ್ಗೆ ಅದನ್ನೇ ನಾವು ಬೇಕು.
ಈಗ ಸ್ವದೇಶಿ ಉತ್ಪನ್ನವನ್ನ ಬಳಸಿ ಅಂತ ಈಗ ಮೋದಿಜಿಯವರು ಹೇಳ್ತಾ ಇದ್ದಾರೆ.
ಹ್ಞೂ,
ಸ್ವದೇಶಿ ಉತ್ಪನ್ನ ಅಂದಾಗ ನಮ್ಗೆ ನೆನಪಾಗದೆ ಖಾದಿ.
ಖಾದಿ.
ಈಗ ಖಾದಿಗೆ ಮತ್ತೆ ಡಿಮ್ಯಾಂಡ್ ಶುರುವಾಗಿದೆಯಾ?
ಹಾಂ, ಶುರುವಾಗಿದೆ ಮೇಡಮ್. ಗಾಂಧಿ ಇವರು ಮೋದಿಜಿಯವರು 75ನೇ ಸ್ವಾತಂತ್ರ್ಯೋತ್ಸವದಿಂದನೂ ಅವರು ಪ್ರತಿಯೊಬ್ಬರು ಖಾದಿ ಖರೀದಿ ಮಾಡಬೇಕು ಅಂತ ಹೇಳಿ ಉತ್ತೇಜನ ಕೊಡ್ತಾ ಇದ್ದಾರೆ. ಆವಾಗಿಂದ ಸ್ವಲ್ಪ ಖಾದಿದ ಮಾರಾಟ ಜಾಸ್ತಿ ಆಗಿದೆ. ಅದು ಅಂತ ಚೆನ್ನಾಗಿದೆ.
ವರ್ಷದಲ್ಲಿ ಎಷ್ಟು ಸರಿ ಕೊಡ್ತೀರಾ ಸರ್ ರಿಬೇಟ್ನ?
ನಾವು ಅಕ್ಟೋಬರ್ 2ರಿಂದ 45 ದಿವಸ ಮತ್ತು ಜನವರಿ 10ರಿಂದ ಮತ್ತೆ 45 ದಿವಸ, ಒಟ್ಟು ತಿಂಗಳ 90 ದಿವಸ, 3 ತಿಂಗಳ ಕೊಡ್ತೀವಿ.
ಅದು ಸರ್ಕಾರ ಮೊದಲ ರಿಬೇಟ್ ಅಂತ ಕೊಡ್ತಿದ್ರು. ಅದು ಎಷ್ಟು ರಿಬೇಟ್ ಕೊಡ್ತಿದ್ವಿ, ಮಾರಾಟ ಮಾಡ್ತಿದ್ವಿ, ಅಷ್ಟೆಲ್ಲ ಕೊಡ್ತಿತ್ತು. ಇವಾಗ ನಮ್ಮ ಉತ್ಪತ್ತಿ ಮೇಲೆ ಕೊಡ್ತಾ ಇದ್ದಾರೆ MMDA ಅಂತೇಳಿ, ಅದನ್ನು ಚೆನ್ನಾಗಿ ನಡೀತದೆ.
ಈಗ ರಾಜ್ಯಾದ್ಯಂತ ನೀವು ಕಾರ್ಯದರ್ಶಿಯಾಗಿದ್ದೀರಾ, ಎಷ್ಟು ಜನ ಕೆಲಸ ಕೊಟ್ಟಿದೆ ಈ ಖಾದಿ ಉತ್ಪನ್ನಗಳು ಮಾಡೋದ್ರಿಂದ?
ನಮ್ಮಲ್ಲಿ ಖಾದಿ ಮತ್ತು ಖಾದಿ ಬಟ್ಟೆ, ಖಾದಿ ರೇಷ್ಮೆ ಮತ್ತು ಉಲ್ಲನ್ನ ನೂಲುವವರು ಮತ್ತು ನೇಕಾರ ಎಲ್ಲ ಸೇರಿ 35,000 ಜನ ಇದ್ದಾರೆ. ಗ್ರಾಮೋದ್ಯೋಗದಲ್ಲಿ ಒಂದು 20,000 ಜನ ಇದ್ದಾರೆ. ಟೋಟಲಿ ಒಂದು 55,000ರಿಂದ 60,000 ಜನ ನಮ್ಮ ಖಾದಿ ಗ್ರಾಮೋದ್ಯೋಗದಲ್ಲಿ ಕೆಲಸ ಮಾಡ್ತಾರೆ ಪ್ರತಿನಿತ್ಯ.
35,000 ಜನ ಕೆಲಸ ಕೊಟ್ಟಿದೆ. ಇನ್ನೂ ಹೆಚ್ಚೋಕ್ ಸಾಧ್ಯತೆ ಇದೆ.
ಇನ್ನೂ ಇದೆ. ಅದು ಸರ್ಕಾರದಿಂದ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕರೆ, ಅಂದರೆ ರಾ ಮಟೀರಿಯಲ್ಲು ನಾವು ಸರ್ಕಾರದಿಂದ ಪರ್ಚೇಸ್ ಮಾಡಬೇಕು. ಅರಳೆ ಇದು ಹಂಜಿ ಅಂತ CSP ಇಂದ ಅದು ರೇಟ್ ಸ್ವಲ್ಪ ಜಾಸ್ತಿ ಆಗಿದೆ. ಅದರಿಂದ ನಮ್ಮ ಕಾಸ್ಟ್ ಚಾರ್ಜ್ ಬಟ್ಟೆ, ಖಾದಿ ಬಟ್ಟೆ ರೇಟ್ ಜಾಸ್ತಿ ಆಗ್ತಾ ಇದೆ. ಸ್ವಲ್ಪ ಅದನ್ನು ಸಬ್ಸಿಡಿಯಿಂದ ಕೊಟ್ಟು ರೇಟ್ ಕಡಿಮೆ ಮಾಡಿದರೆ ಇನ್ನೂ ಜಾಸ್ತಿ ಜನಕ್ಕೂ ಕೆಲಸ ಕೊಡ್ಬೋದು, ಮಾರಾಟನೂ ಜಾಸ್ತಿ ಆಗುತ್ತೆ.
ಇನ್ನು ಯುವಕರು ಇದನ್ನ ಸೆಳೀತಾ ಇದೆಯಾ ಖಾದಿ?
ಹಾಂ,
ಯುವಕರು ತಗೊಳ್ತಾ ಇದ್ದಾರಾ? ನೀವು ಏನ್ ಅಬ್ಸರ್ವ್ ಮಾಡಿದೀರಾ?
ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಯುವಕರಲ್ಲಿ ಇದರ ಬಗ್ಗೆ ಅವೇರ್ನೆಸ್ ಮೂಡಿದೆ ಖಾದಿ ಬಗ್ಗೆ. ಮೊದಲೆಲ್ಲ ಅದು ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ವಯಸ್ಸಾದವರು ಅಷ್ಟೇ ಖಾದಿ ತೊಡ್ತಿದ್ರು. ಈಗ ಯುವಕರು ಅವರಿಗೆ ಬೇಕಾದಂಥ ಶರ್ಟ್, ಟಿ ಶರ್ಟು ಅವನ್ನೆಲ್ಲ ನಾವು ಖಾದಿಯಲ್ಲಿ ರೆಡಿ ಮಾಡ್ತಾ ಇದ್ದೀವಿ. ಎಲ್ಲ ಮಾರಾಟ ಆಗ್ತದೆ.
ಇದು ರೇಷ್ಮೆ ಅಂದ್ರೆ, ಖಾದಿ ರೇಷ್ಮೆ ಅಂದ್ರೆ ಅದು ಯಾವುದು, ಅದು ಎಲ್ಲಿ ತಯಾರಾಗುತ್ತೆ?
ಖಾದಿ ರೇಷ್ಮೆ ಅಂದರೆ ಕೈಲಿಂದ ನೂತು ನೂಲನ್ನು ತೆಗೆದು ಕೈಲಿಂದ ನೇಯ್ತಾರೆ. ಕೈಲಿನ ಕೈಮಗ್ಗದಲ್ಲಿ ತಯಾರಾಗೋದು ರೇಷ್ಮೆ, ಖಾದಿ ರೇಷ್ಮೆ. ಇದು ಮಿಲ್ಲು ಪವರ್ ಲೂಮ್ನಲ್ಲಿ ತೆಗೆಯೋದು, ಅದು ನಮ್ಮ ಖಾದಿ ಆಗೋದಿಲ್ಲ. ಅದಕ್ಕೆ ನಮ್ಮ ಖಾದಿ ಸಂಸ್ಥೆಗಳೇ ಬೇರೆ ಅದಾವೆ. ಖಾದಿ ರೇಷ್ಮೆ ಸಂಸ್ಥೆಗಳು KVIC ಮತ್ತು ಖಾದಿ ಬೋರ್ಡ್ಗಳದಾವಲ್ಲ, ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರ.
ಅದು ಪವರ್ ಲೂಮ್ಸ್ಗಾದ್ರೆ ಅದು
ಇಲ್ಲ, ಪವರ್ ಲೂಮ್ಸ್ಗೆ ಇಲ್ಲ, ಅಲಾವ್ ಇಲ್ಲ. ಓನ್ಲಿ ಕೈಮಗ್ಗಗಳಲ್ಲಿ ತಯಾರಾಗೋದೇ ಖಾದಿ ರೇಷ್ಮೆ.
ಕೈಯಿಂದ ನೇಯ್ತಾರಲ್ಲ, ರೇಷ್ಮೆಗೆ ಡಿಮ್ಯಾಂಡ್ ಇದೆಯಾ?
ಹಾಂ, ಇದೆ ಮೇಡಮ್, ಇದೆ.
ಈಗ ಚೀನಾ ರೇಷ್ಮೆ ಎಲ್ಲ ಆವರಿಸ್ಕೊಂಡಿದೆ ಅಂತಾರೆ, ನಿಮ್ಮದೇ ಹೇಗಿದೆ?
ಚೀನಾ ರೇಷ್ಮೆದು ಇದೆ ಮಾರ್ಕೆಟ್ನಲ್ಲಿ, ನಮ್ಮಲ್ಲಿ ಅಂತೂ ಬರೋದಿಲ್ಲ ಅದು. ನಾವು ಕೈಲಿಂದ ಇಲ್ಲೇ ಲೋಕಲ್ ಕೋಲಾರ, ಚಿಕ್ಕಬಳ್ಳಾಪುರ ಈ ಕಡೆ ಎಲ್ಲ ನಡೆಯೋದು, ಮೈಸೂರು ಸೈಡ್ ಸಿಲ್ಕು ಅದೆಲ್ಲ ನಮ್ಮ ಕೈಲಿಂದ ಮಾಡಿದ್ದು ಮಾರಾಟ.
ಕೋಲಾರಿಂದೆಲ್ಲ ಬರುತ್ತೆ ಇದೆಲ್ಲ.
ಹಾಂ,
ಈಗ ಇದರಿಂದ ಅವ್ರಿಗೆ ಹೆಚ್ಚಿನ ಲಾಭಾಂಶ ತಲುಪುತ್ತಾ ಯಾರು ನೇಕಾರರಿಗೆ?
ನೇಕಾರಿಗೆ ಜಾಸ್ತಿ ಇದರದ್ದು ಎಲ್ಲ ಪ್ರಾಫಿಟ್ ತಲುಪೋದ ನೂಲು ಮತ್ತು ನೇಕಾರರಿಗೆ. ಏನು ಒಂದು 100 ರೂಪಾಯಿ ನಮ್ಮ ಒಬ್ಬ ಕಸ್ಟಮರ್ ಖರೀದಿ ಮಾಡಿದರೆ ಅದರಲ್ಲಿ 60 ರೂಪಾಯಿ ವೇಜಸ್ ಹೋಗುತ್ತೆ ನೂಲೋರು ಮತ್ತು ನೇಕಾರಿಗೆ. ಉಳಿದದ್ರಲ್ಲಿ ರಾ ಮಟೀರಿಯಲ್ ಪರ್ಚೇಸು ಮತ್ತು ನಮ್ಮ ಮ್ಯಾನೇಜ್ಮೆಂಟು ಎಲ್ಲ ಮಾಡೋದು.
ಇದು ಮಾತಾಡಿ. ಈಗ ಖಾದಿ ಮೇಲೆ GST ಹಾಕೇ ಇರಲೇ ಇಲ್ವಾ ಅಥವಾ ಈಗ ತೆಗೆದಾಕಿದಾರ ಸರ್?
ಇಲ್ಲ, GST ಇರಲಿಲ್ಲ ಮೊದಲಿಂದನು.
ಈಗ ಈ ಪ್ರಸನ್ನ ಅವರೆಲ್ಲ ಹೋರಾಟ ಮಾಡ್ತಿದ್ರು ಯಾರು ಇವರು ಈ ಒಂದು
ಅವು ಇದ್ರ ಮ್ಯಾಗ ಹ್ಯಾಂಡ್ಲೂಮ್ ಮಧ್ಯಕ್ಕೆ ಹಾಕಿದ್ರು, ಅದರ ಸಲುವಾಗಿ.
ಹಾಂ, ಹ್ಯಾಂಡ್ಲೂಮ್ ಅಂದರೆ ಅದು ಖಾದಿ ಅಲ್ವಾ? ಅದು ಪವರ್ಲೂಮ್.
ಇದು ಪವರ್ ಲೂಮ್ ಮಾಡಿದ್ದು. ಖಾದಿ ಮೇಲೆ ಇರಲಿಲ್ಲ.
ಹಾಂ, ಪವರ್ ಖಾದಿ ಮೇಲೆ ಇರಲ್ಲ.
ಖಾದಿ ಮೇಲೆ ರಾ ಮಟೀರಿಯಲ್ ಅರಳೆ ಮೇಲೆ ಇದೆ. ಅರಳೆಗೆ 5% ಇತ್ತು, ಈಗೂ ಇದೆ.
ಹರಳೆ ಮೇಲೆ ಎಷ್ಟಿದೆ ಸರ್? ಹರಳೆ ಮೇಲೆ ಎಷ್ಟಿದೆ? 5%. ಅದು ತೆಗೆದ್ರ ಈಗ?
ಇಲ್ಲ, ಈಗೂ ಇದೆ.
ಈಗಲೂ ಇದೆ.
ತೆಗಿಬೇಕು ಅಂತ ಮನವಿ ಏನಾದ್ರು?
ಮನವಿ ಇದೆಯಾ?
ತೆಗಿಬೇಕಂತ ನಾವು KVIC central government apply ಇದು ಮಾಡೀವಿ, ಆಗ್ರಹ ಮಾಡೀವಿ ಅದನ್ನು ಇನ್ನೂ
ಹಾಂ ಹಾಂ, ಈಗ ಈ ಪ್ರಸನ್ನ ಮತ್ತಿತರ ಬೇಡಿಕೆ ಏನು, ಅವ್ರ ಬೇಡಿಕೆ ಏನು?
ಅದು ನಮಗೆ ಗೊತ್ತಿಲ್ಲ, ಅವ್ರಿಗೆ ಅದು ಅವ್ರಿಗೆ ಇದು ಅವ್ರನ್ನೇ ಕೇಳಬೇಕು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಲ್ಲ,
ಮಿಲ್ಲಿನಿಂದ ತಯಾರಾಗುವಂಥ ನೂಲು ತಗೊಂಡು ಕೈಮಗ್ಗದಲ್ಲಿ ನೇಯ್ದರೆ ಅದು ಖಾದಿ ಅಲ್ಲ, ಹ್ಯಾಂಡ್ಲೂಮ್ ಕಾರ್ಪೊರೇಷನ್ ಬರುತ್ತೆ ಅದು.
ಹಾಂ ಹಾಂ ಹಾಂ
ಇದು ನಮ್ದು ಕೈಲಿಂದ ನೂಲೋದು ಮತ್ತು ಕೈಲಿಂದ ನೇಯೋದಕ್ಕೆ ಖಾದಿ ಬರುತ್ತೆ.
ಹಾಂ.
ಹೊಸದಾಗಿ ಕಸಬದಾರರು ಕಲಿತಿದಾರ ಏನು ಹಳಬ್ರು ಇದಾರಲ್ಲ
ಕಲಿತಿದ್ದಾರೆ, ಆದರೆ ಸ್ವಲ್ಪ ಕಡಿಮೆ. ಕಸಬದಾರರು ಮೊದಲಿನಿದ್ದಂಗೆ ಈಗ ಹೊರಗಡೆದೇ ಆಕರ್ಷಣೆ ಜಾಸ್ತಿ ಇದಾವೆ. ಹಳ್ಳಿಗಳಲ್ಲಿ ಮೊದಲು ಯಾವುದು ಬೇರೆ ಕೆಲಸ ಇರ್ತಿರ್ಲಿಲ್ಲ. ನಮ್ಮ ಖಾದಿನೇ 12 ತಿಂಗಳು ಕೆಲಸ ಕೊಡ್ತಿದ್ವಿ ನಾವು. ಈಗ ಹೊರಗಿನ ಆಕರ್ಷಣೆಗಳು ಮತ್ತು ಕೆಲವೊಂದು ಸರ್ಕಾರದ ಫ್ರೀ ಇದು ಬಂದಿದಾವಲ್ಲ, ಅದರಿಂದ ಒಂದು ಸ್ವಲ್ಪ ಹೊಸಬರು ಬರೋದು ಕಡಿಮೆ ಆಗಿದೆ. ಆದರೂ ಪರವಾಗಿಲ್ಲ, ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ.
ಈಗ ಅರಳೆ ಖಾದಿ ಮೇಲೆ ನೀವು GST ತೆಗಿಬೇಕು ಅಂತ ಹೇಳ್ತೀರಾ?
ಅರಳೆ ಮೇಲೆ ಓನ್ಲಿ ಅರಳೆ ಖರೀದಿ ಮಾಡ್ತೀವಲ್ಲ, ಅರಳೆ ಮೇಲೆ ಅಷ್ಟೇ ಇದೆ, ಅರಳೆ ಖಾದಿ ಮೇಲಿಲ್ಲ, ಅರಳೆ ಮೇಲಿದೆ.
ಹಾಂ ಹಾಂ ಹಾಂ.
ಅದನ್ನು ತೆಗೆದ್ರೆ ಒಳ್ಳೆಯದು ನೇಕಾರರಿಗೆ.
ಅದು ಎಷ್ಟು ಪರ್ಸೆಂಟೇಜ್? 5%.
5%.
ಹ್ಞೂ, ಎಸ್, ಕನ್ಕ್ಲೂಷನ್.
ವೀಕ್ಷಕರೇ, ನಮ್ಮ ಏನು ಗುಡಿ ಕೈಗಾರಿಕೆಗಳು ಉಳಿಬೇಕು ಅಂತ ಹೇಳಿದ್ರೆ ಇದು ಗ್ರಾಮೋದ್ಯೋಗದಲ್ಲಿ ಏನ್ ತಯಾರಾಗುತ್ತಲ್ಲ ಅಂತಹದನ್ನ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಉಡುಗೊರೆಯಾಗಿ ಕೊಡಿ. ಆಗ ಅಲ್ಲಿ ಉದ್ಯೋಗಿಗಳಾಗಿರ್ತಾರಲ್ಲ ಅವರಿಗೆ ನೀವು ಉದ್ಯೋಗ ಕೊಟ್ಟ ಹಾಗಾಗುತ್ತೆ. ಗಾಂಧಿ ಅಂದ್ರೆ ಖಾದಿ, ಖಾದಿ ಅಂದ್ರೆ ಗಾಂಧಿ. ಗಾಂಧಿ ನಮ್ಮ ಜೊತೆ ಇದ್ದಾರೆ ಅಂದ್ರೆ ನೀವು ಖಾದಿ ವಸ್ತ್ರವನ್ನ ಧರಿಸಿ.
ಖಾದಿ ಗಾರ್ಮೆಂಟ್ಸ್ಗೆ ಎಷ್ಟು GST ಇತ್ತು ಸರ್?
ಸರ್, ಖಾದಿ ಗಾರ್ಮೆಂಟ್ಸ್ ಅಂದ್ರೆ ರೆಡಿ ಮಾಡಿದ ಗೂಡ್ಸು 1000 ಮೇಲೆ ಇದ್ರೆ, ಒಂದು ಪೀಸಿಗೆ 1000 ಮೇಲೆ ಇದ್ರೆ 5% ಇರುತ್ತೆ.
1000. ಹಾಂ ಹಾಂ, 5%.
ನಮ್ಮ ಖಾದಿ ಬಟ್ಟೆ ಅದು 1000 ಮೇಲಿದ್ದು ಆಗೋದಿಲ್ಲ, ನಮ್ಗೆ ಅದು ಅಪ್ಲೈ ಆಗೋದು
ಹಾಂ ಹಾಂ,
ಎಲ್ಲಿದೆ ಸರ್? ಒಂದು 700 800 ಇದೆ ಅಲ್ವಾ ಶರ್ಟ್ ಈಗ?
ಅಷ್ಟೇ ಅಷ್ಟೇ. 1000 ಮೇಲೆ ಇದ್ರೆ
ಸೀರೆ ಎಲ್ಲ ಈಗ 7,000 ಅಂದ್ರು ಒಂದ್ ಸೀರೆ ಮೇಲೆ ಕೇಳಿದೆ.
ಅದು ಸಿಲ್ಕು
ಸಿಲ್ಕ್.
ಅದಕ್ಕೆ ಎಷ್ಟು ಅದಕ್ಕೀಗ ಎಷ್ಟು GST ಈಗ ಎಷ್ಟಿದೆ ಪ್ರೆಸೆಂಟ್?
ಕೈಮಗ್ಗ, ಅದಕ್ಕಿರಲಿಲ್ಲ, ಅದಕ್ಕಿಲ್ಲ, ಇಲ್ಲ, ಈಗೂ ಇಲ್ಲ, ಮೊದಲು ಇಲ್ಲ.
5% ಇದೆ ಅಲ್ವಾ ಸೀರೆಗೆ?
ಖಾದಿಗಿತ್ತು, ಅದಕ್ಕಿಲ್ಲ, ಇಲ್ಲ.
ಸೀರೆಗೆ GST ಇಲ್ಲ.
ಅದೇ ಸಿಲ್ಕ್.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.